ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಿಮಗೆ ಪರಿಶುದ್ಧವನಾಗುವುದಕ್ಕೆ ತೀರ್ಮಾನ ಮಾಡಿಕೊಳ್ಳಿ. ನಿಮ್ಮ ಹೃದಯವು ಶುದ್ಧಿಯಾಗಿರಬೇಕು. ಏಕೆ ಅಂದರೆ ಯೇಸುವಿನ ರಕ್ತ ಸಕಲ ಪಾಪಗಳನ್ನು ಬದಲಾಯಿಸುತ್ತೆ, ಬಯಸುತ್ತೆ. ರಕ್ತದಲ್ಲಿ ಅಷ್ಟು ಶಕ್ತಿ ಇದೆ. ಈಗ ಯೇಸುವಿನ ರಕ್ತವು ಪ್ರತಿ ಸಕಲ ಪಾಪಗಳನ್ನು ಬಯಸುತ್ತೆ. ಪ್ರಕಟಣ ಗ್ರಂಥದಲ್ಲಿ ನೋಡ್ರಿ, 7ನೇ ಅಧ್ಯಾಯ, ಪ್ರಕಟಣ ಗ್ರಂಥ 7ನೇ ಅಧ್ಯಾಯ 14ನೇ ವಚನ ಓದ್ತಿದ್ದೀನಿ. ಹಲ್ಲೆಲೂಯಾ. ನಿಮ್ಮನ್ನು ಶುದ್ಧಿ ಮಾಡಿ ನಿಮ್ಮನ್ನು ನಿವಾರಣೆಗೆ ತರುತ್ತೆ, ನಿಮ್ಮನ್ನು ಪರಿಶುದ್ಧಪಡಿಸುತ್ತೆ, ಪವಿತ್ರಪಡಿಸುತ್ತೆ, ನಿಮ್ಮನ್ನು ನಿವಾರಣೆಗೆ ತಂದು ನಿಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗುತ್ತೆ. 7ನೇ ಅಧ್ಯಾಯ 14ನೇ ವಚನ ನೋಡ್ರಿ. ಇವರು ಆ ಮಹಾಹಿಂಸೆಯನ್ನು ಅನುಭವಿಸಿ ಬಂದರು. ಮಹಾಹಿಂಸೆ ಭೂಲೋಕದಲ್ಲಿ ಸೇವಕರಿಗೆ ಎಷ್ಟು ಶ್ರಮೆ, ಬಾಧೆ, ಇಕ್ಕಟ್ಟು, ಇಬ್ಬಂದಿ, ಎಷ್ಟು ಬಾಧೆಯನ್ನು ಹಿಂಸೆಯನ್ನು ಕ್ರೈಸ್ತವನ ಮಕ್ಕಳು ಓರ್ತಾ ಇದ್ದಾರೆ ನೋಡ್ರಿ. ಆ ಮಹಾಹಿಂಸೆಯನ್ನು ಅನುಭವಿಸಿ ಬಂದರು. ಯಜ್ಞದ ಕುರುಮರಿ ಆತನು ರಕ್ತದಲ್ಲಿ ತಮ್ಮ ನಿಲುವಟಂಗಿಗಳನ್ನು ತೊಳೆದು ಶುಭ್ರ ಮಾಡಿದ್ದಾರೆ. ನಿಲುವಟಂಗಿ ರಕ್ತದಲ್ಲಿ, ಯೇಸುವಿನ ರಕ್ತದಲ್ಲಿ ನಿಲುವಟಂಗಿಯನ್ನು ತೊಳೆದು ಪರಿಶುದ್ಧರಾಗಿ ಪವಿತ್ರರಾಗಿ ಅವರು ಮಾರ್ಪಡಿಸಿದ್ದಾರೆ. ಈಗ ವಿಮೋಚನೆ ಕಾಂಡ 40ನೇ ಅಧ್ಯಾಯ 34ನೇ ವಚನ, ಮೇಘವು ದೇವದರ್ಶನ ಗುಡಾರವನ್ನು ಮುಚ್ಚಿತು. ದೇವದರ್ಶನ ಗುಡಾರವನ್ನು ಮುಚ್ಚಿ ಮಹಿಮೆ ತೇಜಸ್ಸು ಗುಡಾರವನ್ನು ತುಂಬಿತು. ಮಹಿಮೆ ಸ್ವಭಾವ ಸರ್ವಸ್ವವು ಯೆಹೋವನ ತೇಜಸ್ಸು ಗುಡಾರವನ್ನು ತುಂಬಿತು.
ದೇವರ ಮಹಿಮೆ ನಮ್ಮ ಹೃದಯದಲ್ಲಿರಬೇಕು. ಅಂದ್ರೆ ವಾಕ್ಯವು ನಮ್ಮ ಹೃದಯದಲ್ಲಿ, ಪ್ರಕಟಿಸಿದ ವಾಕ್ಯವು ನಮ್ಮ ಹೃದಯದಲ್ಲಿ ಬಿತ್ತಬೇಕು. 30ರಾಗಿ, 60ರಾಗಿ, 100ರಷ್ಟು ಅದು ಅಭಿವೃದ್ಧಿ ಚೆಂದಬೇಕು, ಅಭಿವೃದ್ಧಿ ಬೆಳವಣಿಗೆ ಆಗಬೇಕು. ವಾಕ್ಯವು ನಮ್ಮ ಹೃದಯದಲ್ಲಿ ಬಗ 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 ಉರಿದ್ರೆ ಅದು ಸಕಲ ಪಾಪಗಳನ್ನು, ಯೇಸುವಿನ ರಕ್ತವು ಸಕಲ ಪಾಪಗಳನ್ನು ನಿವಾರಣೆ ಶುದ್ಧಿ ಮಾಡುತ್ತೆ. ಮಹಾಶ್ರಮ ಅನುಭವಿಸಿದವರು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದಾರೆ. ಏನಂತ? ಮಹಾಶ್ರಮ ಅನುಭವಿಸಿದವರು ಯೇಸುವಿನ ಕುರಿ, ಯಜ್ಞದ ಕುರಿಯದಾತನು ರಕ್ತದಲ್ಲಿ ತಮ್ಮ ತಮ್ಮ ನಿಲುವಿಟಂಗಿಗಳನ್ನು ತೊಳೆದು ಶುಭ್ರ ಮಾಡಿಕೊಂಡವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸ್ತೋತ್ರವು, ಪ್ರಭಾವವು, ಜ್ಞಾನವು, ಕೃತಜ್ಞತಾಸ್ತುತಿಯು, ಕೃತಜ್ಞತಾಸ್ತುತಿಮಾನವು, ಬಲವು, ಶಕ್ತಿಯು ದೇವರಲ್ಲಿದೆ. ಸ್ತುತಿ ಮಾಡ್ತಾ ಇದ್ದಾರೆ, ಸ್ತುತಿ ಅರ್ಪಿಸ್ತಾ ಇದ್ದಾರೆ. ಸ್ತೋತ್ರವು, ಪ್ರಭಾವವು ದೇವರಿಗೆ ಯುಗ ಯುಗಾಂತರವು, ಜ್ಞಾನವೂ ಕೃತಜ್ಞತಾಸ್ತುತಿಯು, ಬಲವೂ ಶಕ್ತಿಯು ತುಂಬಿಲಾಗ ಪ್ರಾರ್ಥಿಸ್ತಾ ಇದ್ದಾರೆ. ಎಲ್ಲಿ? ಪರಲೋಕದಲ್ಲಿ. ಇಲ್ಲಿ ದೇವರ ಮಹಿಮೆ ಪ್ರತ್ಯಕ್ಷ ಗುಡಾರದಲ್ಲಿ, ಮೇಘವು ಪ್ರತ್ಯಕ್ಷ ಗುಡಾರದ ಮೇಲೆ ಬಂದಾಗ ದೇವದರ್ಶನವಾದ ಗುಡಾರವು ಯೆಹೋವ ಮಹಿಮೆಯಿಂದ ತುಂಬಿ ಹೋಗ್ತಾ ಇದೆ. ಯೆಹೋವ ತೇಜಸ್ಸು ಗುಡಾರವನ್ನು ತುಂಬಿದೆ. ಸೌಲನು ದಾವೀದನ ಕೈಗೆ ಸಿಕ್ಕಿದಾಗ ಕೊಲ್ಲಬೇಕು ಅಂತ ಸಕಲ ವಿಧವಾಗಿ ಪ್ರಯತ್ನಿಸಿದ್ದಾನೆ ಸೌಲು. ಅನೇಕ ಸಾಲ ಕೊಲ್ಲಬೇಕು ಅಂತ ಸೌಲು ದುಷ್ಟ ಮನಸ್ಸನ್ನು ಇಟ್ಕೊಂಡಿದ್ದಾನೆ. ಆದರೆ ದಾವೀದನು 2 ಸಲ 3 ಸಲ ಬಿಟ್ಬಿಟ್ಟ. ಶತ್ರುವನ್ನು ಕೂಡ ಪ್ರೀತಿಸಿದ್ದಾನೆ. ನೋಡ್ರಿ, ದಾವೀದನಲ್ಲಿ ಉಪಕಾರ ಮನಸ್ಸು ಇದೆ, ಸೌಲಿನಲ್ಲಿ ಅಪಕಾರ ಮನಸ್ಸು ಇದೆ. ದುಷ್ಟತ್ವದಿಂದ ತುಂಬಿಕೊಂಡಿದ್ದಾನೆ ಸೌಲನು, ದಾವೀದನು ಪ್ರೀತಿಯಿಂದ ತುಂಬಿಕೊಂಡಿದ್ದಾನೆ. ಈಗ ದಾವೀದನಲ್ಲಿ ಕೃಪಾವಾಕ್ಯವು ಬೆಳೀತಾ ಇದೆ. ದಾವೀದನಲ್ಲಿ ವಾಕ್ಯವು ಕೆಲಸ ಮಾಡ್ತಾ ಇದೆ. ಶಾಂತ ಗುಣವು ಕೆಲಸ ಮಾಡ್ತಾ ಇದೆ.
ಸೌಲನಲ್ಲಿ ನೋಡಿದರೆ ಅಪಕಾರ ಮನಸ್ಸು, ದಾವೀದನಲ್ಲಿ ನೋಡಿದರೆ ಉಪಕಾರ ಮನಸ್ಸು. ಉಪಕಾರ ಮನಸ್ಸನ್ನು ನಾವು ನೆನೆಸ್ತೀವಿ. ಅಪಕಾರ ಮನಸ್ಸಾದ್ರೆ ಏ ಬ್ಯಾಡಪ್ಪ, ಅವನ ಸಂಗಡ ನಾವು ವ್ಯವಹಾರ ಮಾಡಬಾರ್ದು. ಏಕೆಂದ್ರೆ ಸೌಲನು ನಿಲುವಟಂಗಿಯನ್ನು ಕತ್ತರಿಸಿ ಸಿಕ್ಬಿಟ್ಟ. ಆದರೆ ಅವರ ದೂತರು, ಅವರ ಹತ್ರ ಕೆಲಸ ಮಾಡೋರು ದಾವೀದನ ಅಂತ ಇದ್ರೆ ಕೊಲ್ಬಿಡು, ಕೊಂದ್ಬಿಡು ನಮ್ಮನ್ನ. ರಾಜನು ರೀ, ರಾಜ ಹೇಳಿದ್ರೆ ಸಾಯಿಸ್ಬಿಡ್ತಾರೆ. ಆದರೆ ಈಗ ಯಾರ ಕೈಗೆ ಸಿಕ್ಕಿದ್ದಾನೆ ಗೊತ್ತಾ? ದಾವೀದನ ಕೈಗೆ ಸಿಕ್ಕಿದ್ದಾನೆ. ದಾವೀದನೇನು ಮಾಡ್ತಾ ಇದ್ದಾನೆ? ಬಿಟ್ಬಿಟ್ಟ. ಯೆಹೋವನ ಅಭಿಷೇಕಿಸಿದವನು ನಾನು ಕೊಲ್ಲಬಾರ್ದು, ಮುಟ್ಟಬಾರ್ದು. ಇದು ಅಭಿಷೇಕ ಇದೆ. ಯಾರ ಹತ್ರ? ಸೌಲ್ನ ಹತ್ರ. ಸೌಲನ್ನು ಕೊಲ್ಲುವುದಕ್ಕೆ ದಾವೀದು ತಯಾರಿಲ್ಲ. ಈಗ ಯೆಹೋವನ ಮಹಿಮೆ ತೇಜಸ್ಸು ನಮ್ಮ ಗುಡಾರದಲ್ಲಿ ಇದ್ರೆ, ದೇವರ ವಾಕ್ಯವು ನಮಗಿದ್ರೆ, ದೇವರ ವಾಕ್ಯವು ನಿಮ್ಮ ಹೃದಯದಲ್ಲಿ ತುಂಬಿ ಪ್ರಭಾವ ತುಂಬಿದ್ರೆ ನೀವು ಕೃಪೆಯಿಂದ ಕೃಪೆಗೆ ಕಟ್ಟಲ್ಪಡ್ತೀರಾ. ಕೃಪೆಯ ಸಿಂಹಾಸನವನ್ನು ನಿಮಗೆ ತೋರಿ ಬರುತ್ತೆ. ಕೃಪೆಯಿಂದ ಕೃಪೆಗೆ ನೀವು ಬದಲಾಗಿಸ್ತೀರಾ. ಯೆಹೋವನ ಅಭಿಷೇಕಿಸಿದವನನ್ನು, ಒಡೆಯನನ್ನು ಮೇಲೆ ನಾನು ಕೈ ಹಾಕುವುದಿಲ್ಲ, ಕೈ ಹಾಕುವುದಿಲ್ಲ. ಮೇಘವು ದೇವದರ್ಶನವನ್ನು ಮುಚ್ಚಿತು. ವಿಮೋಚನ ಕಾಂಡ 40ನೇ ಅಧ್ಯಾಯ 34ನೇ ವಚನ. ಯೆಹೋವನ ತೇಜಸ್ಸು ಗುಡಾರವನ್ನು ತುಂಬಿತು. ಯಾರ ಹೃದಯದಲ್ಲಿ ಕನಿಕರವಿರುತ್ತೆ, ಯಾರ ಹೃದಯದಲ್ಲಿ ದೇವರ ಮಹಿಮೆ ಇರುತ್ತೆ, ದೇವರ ವಾಕ್ಯವಿರುತ್ತೆ, ಅವರು ಮೇಲಕ್ಕೆತ್ತಲ್ಪಡ್ತಾರೆ. ದುಷ್ಟನ ಸಾವಿನಲ್ಲಿ ನನಗೆ ಲೇಸು ಉಂಟೇ? ಏನ್ರಿ, ದುಷ್ಟನು ಮರಣಿಸುವುದು ನನಗೆ ಸಿಟ್ಟೇರಿಸುವುದು, ದುಷ್ಟನ ಸಾವಿನಲ್ಲಿ ನನಗೆ ಸಂತೋಷವಿಲ್ಲ. ಇದಕ್ಕೆ ಇಷ್ಟು ವಾಕ್ಯಗಳು ನಮಗೆ ಬರೆದಿದ್ದಾವೆ, ದುಷ್ಟರಿಗೆ ನೀವು ಹೇಳಬೇಕು ಅಂತ. ಅವರು ಯಾವಾಗ ಸಿಗ್ತಾರೆ ನಮಗೆ? ನೋಡ್ರಿ, ಪ್ರತಿ ಒಬ್ಬರನ್ನು ಮನಸ್ಸನ್ನು ದೇವರ ವಾಕ್ಯಕ್ಕೆ ಕರ್ಕೊಂಡ್ಬರ್ತಾರೆ, ದೇವರ ವಾಕ್ಯದಲ್ಲಿ ಹಬ್ಬಿಸುತ್ತಾರೆ, ದೇವರ ವಾಕ್ಯಕ್ಕೆ ಕನೆಕ್ಟ್ ಆಗುವಂತೆ ಮಾಡ್ತಾರೆ. ನೀನು ವಾಕ್ಯಕ್ಕೆ ಕನೆಕ್ಟ್ ಆಗದೆ ಇದ್ರೆ ದುಷ್ಟನ ಸಾವಿನಲ್ಲಿ ನಮಗೆ ಸಂತೋಷ ಉಂಟೆ? ದೇವರು ಹೇಳ್ತಾ ಇದ್ದಾನೆ. ಪ್ರಾರ್ಥನೆ ಮಾಡ್ಕೊಳ್ಳುವಂತಂದೆ. ವಿಮೋಚನ ಕಾಂಡ 40ನೇ ಅಧ್ಯಾಯ 34ನೇ ವಚನದಲ್ಲಿ ಮೇಘವು ದೇವದರ್ಶನವನ್ನು ಗುಡಾರವನ್ನು ಮುಚ್ಚಿತು. ದೇವದರ್ಶನದಲ್ಲಿ ಗುಡಾರದಲ್ಲಿ ಮಹಿಮೆ, ದೇವರ ಮಹಿಮೆ, ದೇವರ ಶಾಂತಿ, ದೇವರ ಕರುಣೆ, ದೇವರ ಕೃಪೆ. ಅದೇ ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ನಾವು ಬದಲಾಯಿಸ್ತೀವಿ. ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ನೀನು ಕರುಣೆವಂತೀಯ. ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ಶಾಂತಿಯಾಗಿರ್ತೀಯ. ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ಮನಃಶಾಂತಿ ಸಿಗುತ್ತೆ. ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ಸಮಾಧಾನ ಸಿಗುತ್ತೆ. ವಾಕ್ಯವು ನಮ್ಮ ಹೃದಯದಲ್ಲಿದ್ದರೆ ದೇವರ ಪ್ರೀತಿ ನಮಗೆ ಸಿಗುತ್ತೆ. ಕರ್ತನೇ, ಯೇಸುವೇ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಕೃಪೆಯಿಂದ ಕೃಪೆಗೆ ಮಾರ್ಪಡಿಸಿದೆಯಾ ತಂದೆ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವ ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.